ಈ ದಿನ ನನ್ನ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರಕ್ಕೆ ಒಳಪಟ್ಟಂತಹ KGF ಹಾಲು ಒಕ್ಕೂಟದ ಅಭ್ಯರ್ಥಿಯನ್ನಾಗಿ ನಮ್ಮ ಗುಲ್ಲಳ್ಳಿಯ ಗ್ರಾಮದ ಹಾಲು ಉತ್ಪಾದನಾ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಲಕ್ಷ್ಮಪ್ಪನವರು ಇವತ್ತು ತಮ್ಮ ಉಮೇದುವಾರಿಕೆಯನ್ನು KGF ಕ್ಷೇತ್ರದಿಂದ ಇವತ್ತು ಅವರು ಇವತ್ತು ಸಲ್ಲಿಸಿದ್ದಾರೆ. ಅವರು ನನ್ನ ವಿಧಾನಸಭಾ ಕ್ಷೇತ್ರದ ಆದ್ದರಿಂದ ನನ್ನ ಭಾಗದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ ನಾಗರಾಜ್ ಅವರು, ಕೋಲಾರ ಜಿಲ್ಲಾ ಕಾಂಗ್ರೆಸ್ನ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಾರೆಡ್ಡಿ ಅವರು, ತಾಲೂಕ್ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಮಹದೇವ್ ಅವರು ಮತ್ತು ನಮ್ಮ KGF ಭಾಗದ NTR ಪೂರ್ತಿ ಬೇರೆ
ಹಾಂ, Srinivas Reddy.
NTR alias Srinivasa Reddy ಅವರು, ಸೂಚಕರಾಗಿರ್ತಕ್ಕಂಥ ಆತ್ಮೀಯ ಮಿತ್ರರಾಗಿರ್ತಕ್ಕಂಥ KM ಕೃಷ್ಣಮೂರ್ತಿಯವರು, ನಮ್ಮ ಬೂದಿಕೋಟೆ ಮುಖಂಡರಾಗಿರ್ತಕ್ಕಂಥ ಎ ಬಾಬುರವರು, ನಾವೆಲ್ಲ ಕೂಡ ಇವತ್ತು ಲಕ್ಷ್ಮಪ್ಪ ಅವರೊಟ್ಟಿಗೆ ಬಂದು, ಇವರು ನನ್ನ ಕ್ಷೇತ್ರದವರೇ ಆಗಿರೋದ್ರಿಂದ ಅವರ ಪರವಾಗಿ ನಾವಿವತ್ತು ನಾಮಪತ್ರವನ್ನು ಅವರು ತರಿಸಿದ್ದಾರೆ. ಅವರ ಪರವಾಗಿ ನಾವೆಲ್ಲ ಕೂಡ ಬಂದಿದ್ದೇವೆ.
ಸರ್, ಈಗ ಇಲ್ಲ ಮಾತಾಡೋದು
ಕೇಳಪ್ಪ ಕೇಳಪ್ಪ,
ನೀವೇ ಬಿಡಿ ಸರ್.
ಹೇಳು ಕೇಳು, ಏನೋ ಅರ್ಜೆಂಟ್ ನಿಮಗೆ.
ಅಲ್ಲ ಸರ್, ಈಗ ನಾಮಪತ್ರಗಳು ಅತಿ ಹೆಚ್ಚಾಗಿ ಕಾಂಗ್ರೆಸ್ ಬೆಂಬಲಿತ ಸದಸ್ಯರು ಸಲ್ಲಿಸ್ತಾ ಇದ್ದಾರೆ. ಯಾರು ವಾಪಸ್ ತಗೊಳ್ತಾರೆ? ಅಂತಿಮವಾಗಿ ಗಣದಲ್ಲಿ ಯಾರು ಇರ್ತಾರೆ? ಬಹಳಷ್ಟು ಗೊಂದಲ ಆಗ್ತಾ ಇದ್ದಾರೆ ಸರ್ ಈಗ.
ನಮ್ಮದು ಗೊಂದಲ ಇಲ್ಲ. ನಾನು ಬಂಗಾರಪೇಟೆ KGF ಅಂದರೆ ಬಂಗಾರಪೇಟೆ KGF ಕ್ಷೇತ್ರಗಳು, ಇದರೊಟ್ಟಿಗೆ ಮಾಲೂರು, ಬಂಗಾರಪೇಟೆ, KGF, ಬಾಹಶ್ ಕೋಲಾರನ ಮಹಿಳಾ ಕ್ಷೇತ್ರದ ಮಟ್ಟಿಗೆ ನಾವಿವತ್ತು ನಿನ್ನೆ ಏನು ನಾಮಪತ್ರ ಸಲ್ಲಿಸಿದ್ದೇವೆ ಮಹಿಳಾ ಅಭ್ಯರ್ಥಿಯ ಪರವಾಗಿ, ಪ್ರತಿಭಾ ಅವರ ಪರವಾಗಿ. ಪ್ರತಿಭಾ ಅವರು ನಮ್ಮ ಅಭ್ಯರ್ಥಿ ಅಂತೇಳಿ ಹೆಚ್ಚಿಗೆ ಮತ ಇರ್ತಕ್ಕಂಥ ಮಾಲೂರು ಶಾಸಕರು, ಆ ಮತ ಇರ್ತಕ್ಕಂಥ ನಾನು KGF ಶಾಸಕರು, ನಾವೆಲ್ಲ ಕೂಡ ಪರಸ್ಪರ ಮುಖಂಡರ ಚರ್ಚೆ ಮಾಡಿ ಪ್ರತಿಭಾರವನ್ನು ಕಣಕ್ಕಿಳಿಸಿದ್ದೇವೆ. ಅದೇ ರೀತಿಯಲ್ಲಿ ಕೂಡ ನಾನು ಮತ್ತು ರೂಪಕಲಾ ಶಾಸಕ ರೂಪಕಲಾ ಶಶಿಧರ್ ಅವರು, ಗೋವಿಂದ ಗೌಡರು, ನಮ್ಮ ಮುಖಂಡರು ಮಾತಾಡಿ ಇವತ್ತು ಲಕ್ಷ್ಮಪ್ಪ ಅವರನ್ನು ಇವತ್ತು ನಮ್ಮ ಪಕ್ಷದ ಅಭ್ಯರ್ಥಿಯನ್ನಾಗಿ ಇವತ್ತು ಕಣಕ್ಕಿಳಿಸಿದ್ದೇವೆ. ಗೊಂದಲದ ಮಾತೇ ಇಲ್ಲ ಇಲ್ಲಿ. Very very clear.
Ramesh Kumar ಅವ್ರ ಹೈಕಮಾಂಡ್ ಪರ್ಮಿಷನ್ ತಗೊಂಡಿದ್ದೀರಾ ಸರ್ ನೀವು?
ನಮಗೆ ರಮೇಶ್ ಹೈಕಮಾಂಡ್ ಅಂತ ಯಾರು ಹೇಳಿದ್ದು ನಿಮಗೆ?
ಸರ್, ಕೊತ್ತೂರು ಮಂಜುನಾಥ್ ಹೇಳ್ತಾ ಇದ್ದಾರೆ ಸರ್, ಅವ್ರ ಪರ್ಮಿಷನ್ ತಗೊಂಬಂದ್ರೆ ಮಾತ್ರ ಅವರು, ಇಲ್ಲ ಅಂದ್ರೆ ಇಲ್ಲ.
ಇರ್ಬೋದು. ನೋಡ್ರಿ ಸ್ವಾಮಿ, ಪ್ರಜಾಪ್ರಭುತ್ವದಲ್ಲಿ ನಮಗೆ ಹೈಕಮಾಂಡು ನಮ್ಮ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ DK Shivakumar ಅವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು, ಸೋನಿಯಾ ಗಾಂಧಿ ಅವರು ನಮ್ಮ ಹೈಕಮಾಂಡ್.
ಕೋಲಾರ ಜಿಲ್ಲೆಯಲ್ಲಿ ನಮ್ಗೆ ಯಾರು ಹೈಕಮಾಂಡ್ ಇಲ್ಲ. ಕೋಲಾರ ಜಿಲ್ಲೆಯಲ್ಲಿ ನಮ್ಗೆ ಏನಿದ್ರು ಕೂಡ ರಾಜ್ಯದಿಂದ ಏನು ಮುಖಂಡರು ಆದೇಶ ಕೊಡ್ತಾರೆ ಅದನ್ನು ನಾವು ಪಾಲಿಸ್ತೀವಿ. ಒಂದು ವೇಳೆ ಕೊತ್ತೂರು ಮಂಜುನಾಥ್ ಹೇಳಿದರೆ ಅದರ ಸ್ವಂತ ಅಭಿಪ್ರಾಯ, ಅದಕ್ಕೆ ನಾನು ಪ್ರತಿಕ್ರಿಯೆ ಕೊಡೋದಿಲ್ಲ.
ಆದ್ರೆ ಹಿರಿಯ ನಾಯಕರಲ್ವ ಸರ್ ರಮೇಶ್ ಕುಮಾರ್?
ಗೌರವಿಸ್ತೇವೆ ರಮೇಶ್ ಕುಮಾರ್ ಅವರನ್ನು, ತಂದೆಯ ಸ್ಥಾನದಲ್ಲಿಟ್ಟು ಗೌರವಿಸ್ತೇವೆ, ಪೂಜಿಸ್ತೇವೆ. ಸ್ವಾಮಿಗಳು ಅಂತ ನಾವು ಪಾದ ನಮಸ್ಕಾರ ಮಾಡ್ತೇವೆ. ಹಾಗಂತೇಳಿ ಅವರು ಒಂದು ವೇಳೆ ಹೈಕಮಾಂಡ್ ಆಗಿದ್ದರೆ ಜಿಲ್ಲೆಯ ಎಲ್ಲ ಶಾಸಕರನ್ನ, ಎಲ್ಲ ಮುಖಂಡರನ್ನ ಒಟ್ಟಿಗೆ ಸೇರಿಸಿ ಹೈಕಮಾಂಡ್ ಕರ್ಕೊಂಡೋಗಿ ನಮಗೆ ಅನುಮತಿಯನ್ನು ಕೊಡಿಸ್ತಾ ಇದ್ರು. ಆ ಕೆಲಸ ಮಾಡಿದ್ರಾ? ಮಾಡಿದ್ರಾ? ಇಲ್ಲ. ಹಾಗಿರುವಾಗ ನಾವು ನಮ್ಮ ನಮ್ಮ ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ನಮ್ಮ ಫಾಲೋಯರ್ಸನ್ನು ನಾವು ಬೆಳೆಸಬೇಕಲ್ಲ, ಅನಿವಾರ್ಯ ಅಲ್ಲ. ಶಾಸಕನಾಗಿ ನನ್ನ ಜವಾಬ್ದಾರಿ ಇದೆಯಲ್ಲ, ಆ ಜವಾಬ್ದಾರಿ ಹತ್ರ ಕೆಲಸ ಮಾಡ್ತಾ ಇದ್ದೀವಿ. ಹಂಗಾಗಿ ರಮೇಶ್ ಕುಮಾರ್ ಬಗ್ಗೆ ಪರ್ಸನಲ್ ಆಗಿ ನನ್ನ ವೈಯಕ್ತಿಕವಾಗಿ ರಮೇಶ್ ಕುಮಾರ್ ಬಗ್ಗೆ ಹಿರಿಯರು, ಮೇಧಾವಿಗಳು, ಮಾಜಿ ಸಚಿವರು, ಮಾಜಿ ಸ್ಪೀಕರ್ ಅವರು ಖಂಡಿತವಾಗ್ಲೂ ಕೂಡ ಹೃದಯಪೂರ್ವಕ ಗೌರವ ಇದೆ. ಅದು ಈ ವಿಚಾರದಲ್ಲಿ ನಮ್ಮ ಅಭಿಪ್ರಾಯ ಬೇರೆ, ಅವರ ಅಭಿಪ್ರಾಯ ಬೇರೆ.
ಸರ್, ಕಾಂಗ್ರೆಸ್ಸಿಂದಾನೇ ಈಗ ನಿನ್ನೆ ಜಯಸಿಂಹ ಕೃಷ್ಣಪ್ಪ ಅವರು ಸಲ್ಲಿಸಿದ್ದಾರೆ.
ಸರ್, ಕಾಂಗ್ರೆಸ್ ಬಣದ ರಾಜಕೀಯ
ಅದೇ ಇದಕ್ಕೆ ಇವಾಗ ಲಕ್ಷ್ಮಪ್ಪ ಅವರು ಸಲ್ಲಿಸ್ತಾ ಇದಾರಲ್ಲ ಸರ್.
ಕಾಂಗ್ರೆಸ್ ಜಯಸಿಂಹ ಕೃಷ್ಣಪ್ಪ ಅವರಿಗೆ ಯಾವ್ಯಾವ ವಿಧಾನಸಭಾ ಕ್ಷೇತ್ರ ಸೇರ್ತದೆ?
ಬಂಗಾರಪೇಟೆ ಕೆಜಿ.
ನಂದು ಓಟ್ ಇದೆಯಲ್ಲ, 26 ಓಟ್ ಇದೆಯಲ್ಲ, 28 ಓಟ್ ಇದೆಯಲ್ಲ, ನನ್ನ ಕೇಳಿದ್ರಾ? ಕೇಳಿದ್ರಾ?
ನೀವು ಹೇಳ್ಬೇಕು ಸರ್.
ನನ್ನೂ ಕೇಳಲಿಲ್ಲ, KGF ಶಾಸಕರನ್ನೂ ಕೇಳಿಲ್ಲ. ಮತ್ತೆ ಇನ್ನು ಯಾವ ಹೈಕಮಾಂಡ್ ಅವರು ಪರ್ಮಿಷನ್ ಕೊಡ್ತು ಕಾಂಗ್ರೆಸ್ ಅಂತ?
8 ಸರಿಯಿಂದ ನಾನೇ ಗೆಲ್ತಾ ಇದ್ದೀನಿ.
ಸ್ವಾಮಿ, 8 ಸರಿಯಿಂದ ನಮ್ಮ 5 ಸರಿ ಗೆಲ್ಲಕ್ಕೆ ನಮ್ಮ ಶ್ರಮನೂ ಇದೆ, ನಾವು ಕಷ್ಟಪಟ್ಟು ಕೆಲಸ ಮಾಡಿದ್ದೀವಿ. ಅವ್ರು ಹೇಳ್ತಾರೆ ಎಲ್ಲ ನಂದು ಆಲ್ ಪಾರ್ಟಿ, ನಾನು ಯಾವ ಪಾರ್ಟಿ ಇಲ್ಲ ಅಂತ ಕೆಲವು ಸರಿ ಅಂತಾರೆ, ಅನುಕೂಲ ಬೇಕಾದ್ರೆ ಕಾಂಗ್ರೆಸ್ ಅಂತಾರೆ, ಇನ್ನೊಂದ್ಸರಿ ಅವರು JDS ಅಂತಾರೆ, ಒಂದ್ಸರಿ BJP ಮಾಡಿದ್ರು. ನಾನು ಹೇಳೋದಿಷ್ಟೇ, ಇವತ್ತು ಇಬ್ಬರು ಶಾಸಕರಿದ್ದೀವಿ ಕಾಂಗ್ರೆಸ್ ತೊರಾಗಿದ್ದರೆ ನನ್ನನ್ನು ಕೇಳಿಲ್ಲ, ರೂಪಮ್ಮನೂ ಕೇಳಿಲ್ಲ, ಇನ್ಯಾವ ಕಾಂಗ್ರೆಸ್ ಮುಖಂಡರಲ್ಲಿ ಕೇಳಿ ನಾಮಿನೇಷನ್ ಮಾಡಿದ್ರು ಅವರು? ನನ್ನ ಪ್ರಕಾರ ಅವ್ರು ನನ್ನ ಕೇಳಲೇ ಇಲ್ಲ, ಅವ್ರು ನಾಮಿನೇಷನ್ ಅಂತ ನನಗೆ ಗೊತ್ತೂ ಇಲ್ಲ. ನಮ್ಮ ಪಾರ್ಟಿ ಹಾಕಿಲ್ವಲ್ಲ ಅಂತೇಳಿ ನಮ್ಮ ಪಕ್ಷದ ಅಭ್ಯರ್ಥಿಯನ್ನಾಗಿ ಲಕ್ಷ್ಮಪ್ಪ ಅವ್ರನ್ನ ಇವತ್ತು ನಾವು ಹಾಕಿಸ್ತಾ ಇದ್ದೀವಿ.
ಸರ್, ಬಣದ ರಾಜಕೀಯ ಸರ್ ಇದು.
ಸರ್, ನಿಮ್ ಜೊತೆ ಮಾತಾಡಿದ್ದಾರೆ ಅಂತ ಅವ್ರು ಹೇಳಿದ್ರು ಸರ್. ನಿಮ್ ಜೊತೆ ಮತ್ತೆ ರೂಪಾ ಶಂಕರ್ ಜೊತೆ.
ಯಾರು? ಖಂಡಿತವಾಗ್ಲೂ ಕೂಡ ನನ್ನ ಬಳಿ ಅಂತೂ ಮಾತಾಡಿಲ್ಲಪ್ಪ, ಸತ್ಯ ಹೇಳ್ತೀನಿ ಮೀಡಿಯಾ ಮುಂದೆ. ನಾನು ಎಲ್ಲಿ ಬೇಕಾದ್ರೂ ಪ್ರಮಾಣ ಮಾಡ್ತೇನೆ, ನನ್ನ ಬಳಿ ಅಂತೂ ಕೂಡ ಆ ಡಿಲಿಮಿಟೇಷನ್ ಮಾಡೋ ಯಾವಾಗಲೂ ಒಂದು ಬಾರಿ ಬಂದೋಗಿದ್ದು ಬಿಟ್ಟರೆ ಚುನಾವಣೆ ಸಂಬಂಧವಾಗಿ 3 ತಿಂಗಳು 4 ತಿಂಗಳಿಂದ ನನ್ನ ಬಳಿ ಒಂದು ದಿವಸ ಕೂಡ ದೂರವಾಣಿಯಲ್ಲೂ ಮಾತಾಡಿಲ್ಲ, ಖುದ್ದಾಗಿ ಮಾತಾಡಿಲ್ಲ. ಖಂಡಿತವಾಗ್ಲೂ ನನ್ನ ಬಳಿ ಹಿರಿಯರಾಗಿರ್ತಕ್ಕಂಥ ಜಯಸಿಂಹ ಕೃಷ್ಣಪ್ಪನವರು ಮಾತಾಡಿಲ್ಲ.
ನಾಮಿನೇಷನ್ ಪ್ರೊಸೆಸ್ಗೆ ರೂಪಾ ಮೇಡಮ್ ಅವರು ಗೈರಾಗಿದ್ದಾರೆ, ಮೊನ್ನೆ ಬಂದಿಲ್ಲ.
ನಿನ್ನೆನೆ ಬಂದಿಲ್ಲ, ಇವತ್ತು ಬಂದಿಲ್ಲ.
ಹೌದು, ಅವರ ಸ್ವಂತ ಕೆಲಸಕ್ಕೆ ಇರ್ಬೋದು, ಬರ್ತಾರೆ ಮೇಡಮ್, ಆ ಥರ ಏನಿಲ್ಲ. ಬೆಳೆ ಕೂಡ ನಮಗೆ ಮೇಡಮ್ ಅವರು ನನಗೂ ಫೋನ್ ಮಾಡಿದರು, ಗೋವಿಂದ ಗೌಡರು ಫೋನ್ ಮಾಡಿದರು. ನಾವೆಲ್ಲ ಮೇಡಮ್ ಅವರು ನಾವು ಒಟ್ಟಿಗೆ ಏನೇ ಮಾಡಿದ್ರು ಕೂಡ ಎರಡೂ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಇಬ್ಬರು ಮಾತಾಡ್ಕೊಂಡೇ ಮಾಡ್ತೀವಿ. ಹಂಗಾಗಿ ಮೇಡಮ್ ಅವ್ರದ್ದು ಯಾವುದು ಕೂಡ ಅಭ್ಯಂತರ ಇಲ್ಲ. ಅವರು ಕಾಂಗ್ರೆಸ್ ಪಕ್ಷದ ಪರವಾಗಿದ್ದಾರೆ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳ ಪರವಾಗಿದ್ದಾರೆ. Thank you.
right sir, ಇದು ಸರ್.
ಸಾಕ್ರಿಪ್ಪ.